ಬೆಳಕದ ರೂಪದಲ್ಲಿರ್ತಾನೆ. ನಾವೀಗ ಮೂರ್ತಿ ರೂಪದಲ್ಲಿ ಒಂದು ಮಣ್ಣಿನಿಂದ ಮಾಡ್ಕೊಂಡಿದ್ದೀವಿ, ಅದು ಮಣ್ಣಿನಿಂದಲೇ ಮಾಡ್ಕೊಳ್ಬೇಕು. ವಿನಾಯಕನ ಮೂರ್ತಿ ವಿಸರ್ಜನೆ ಮಾಡಿದಾಗ ಕರಗಬೇಕು. ಆ ಕರಗ್ದಾಗಲೇ ಅದಕ್ಕೆ ಸಂಪೂರ್ಣವಾದಂಥ ಫಲ. ಕರದಲ್ಲೇ POPಲಿ ಮಾಡಿರೋಂಥದ್ದು, ಪ್ಲಾಸ್ಟಿಕಲ್ಲಿ ಮಾಡಿರೋಂಥದ್ದು ಇಟ್ಟರೆ ಅದಕ್ಕೆ ಪ್ರಯೋಜನಕ್ಕೆ ಬರೋ ನಾಂದಿಯನ್ನು ಮಾಡಬೇಕು. ಓಂ ಗಣಾನ ಅಂತ್ವಾ ಗಣಪತಿಗಂ ಅವಾಮಹೇ ಕವಿಂ ಕವೀನ ಉಪವಸ್ತ್ರವಸ್ತ್ರಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತಃ ನ ಶೃಣ್ವನ್ನೋತಿ ಬಿಸಿದ ಸಾಧನಮಂತ ವಿನಾಯಕನನ್ನು ಆವಾಹನೆ ಮಾಡಿ, ಏನಕ್ಕಾಗಿ ವಿನಾಯಕನ ಪೂಜೆಯನ್ನು ಮಾಡಬೇಕು ಅಂತ ಹೇಳೋದಾದರೆ, ಏನಕ್ಕಾಗಿ ವಿನಾಯಕನ ಸ್ಮರಣೆಯನ್ನು ಮಾಡಬೇಕು ಅಂತ ಅಂದರೆ, ಏನಕ್ಕಾಗಿ ಮಣ್ಣಿನ ಮೂರ್ತಿಯನ್ನೇ ಇಡಬೇಕು ಅಂತ ಅಂದರೆ, ಅದಕ್ಕೊಂದು ಪುರಾತನವಾದ ಒಂದು ಇತಿಹಾಸ ಇದೆ ನಿಮಗೆ. ಶ್ರೀಮತಿ ರಾಮಾನುಜಾಚಾರ್ಯ ನಮಃ. ವೀಕ್ಷಕ ಬಂಧುಗಳಲ್ಲಿ Srinivas Guruji ಯ ಅನಂತ ನಮನಗಳನ್ನು ಸಲ್ಲಿಸುತ್ತಾ, ಅಖಿಲ ಕರ್ನಾಟಕದ ಹಾಗೂ ನಮ್ಮ Gnana Sampada ವಾಹಿನಿಯ ಸಕಲ ವೀಕ್ಷಕರಿಗೂ ಸಹ Gowri Ganesha ಹಬ್ಬದ ಆರ್ಥಿಕ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸುತ್ತಾ, ನಿಮ್ಮೆಲ್ಲರಿಗೂ ಸಹ ಗಣಪತಿ ಈ ವರ್ಷ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ಯಾವುದೇ ವಿಘ್ನಗಳು ಬಾರದಂತೆ ಎಲ್ಲ ಕೆಲಸ ಕಾರ್ಯಗಳನ್ನು ಸುಸೂತ್ರವಾಗಿ ನಡೆಸ್ಕೊಂಡು ನಿಮ್ಮೆಲ್ಲರ ಇಷ್ಟಾರ್ಥಗಳು ಸಿದ್ಧಿಯಾಗಲಿ ಅಂತ ಇದೇ ವಾಹಿನಿ ಮುಖಾಂತರದಲ್ಲಿ ವಿನಾಯಕನಿಗೆ ನಾನು ಪ್ರಾರ್ಥನೆ ಮಾಡಿಕೊಳ್ತೇನೆ. ಹಾಗೂ ನೋಡಿ, ವಿನಾಯಕನ ಹಬ್ಬ ಅಂತ ಅಂದರೆ ವಿಶೇಷವಾದಂತಹ ನಮ್ಮ ಪುರುಷ ವರ್ಗದವರಿಗಂತೂ ಅತ್ಯಂತ ಅತ್ಯಂತ ಸಂಭ್ರಮದ ದಿನ. ಈ ದಿನ ನಾವೆಲ್ಲರೂ ಸಹ ಬಹಳ ದಿನಗಳ ಹಿಂದಿನ ದಿನದಿಂದಲೇ ಇದಕ್ಕೆಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿರ್ತೀವಿ. ಆದರೆ ವಿನಾಯಕನ ಪೂಜೆ ಮಾಡಬೇಕಾದ್ರೆ ಅದಕ್ಕೊಂದು ಕ್ರಮಗಳನ್ನು ನಾವೆಲ್ಲರೂ ಸಹ ಅನುಸರಿಸಬೇಕು. ಅದೆಲ್ಲವೂ ಸಹ ನಾವು ಭಾಳ ಕಡಿಮೆ ಜನ ನಾವು ಮಾಡ್ತಿರ್ತೀವಿ. ನೀವು ದೇವಸ್ಥಾನಗಳಲ್ಲಿ ಮಾಡಿ, ಮನೆಗಳಲ್ಲಿ ದೇವರುಗಳನ್ನು ಆರಾಧನೆ ಮಾಡಿ, ಅಥವಾ ನಿಮ್ಮ ಏರಿಯಾಗಳಲ್ಲಿ ನಿಮ್ಮ ಮನೆಯ ಅಕ್ಕಪಕ್ಕದ ಎಲ್ಲ ಒಗ್ಗೂಡಿಸಿ ರಸ್ತೆಯಲ್ಲಿ ಮಾಡುವಂಥದ್ದು ಎಲ್ಲರೂ ಸಹ ಮಾಡ್ತಿರ್ತೀರಿ. ಕ್ರಮಗಳನ್ನು ಬಿಡದ ರೀತಿಯಲ್ಲಿ ವಿನಾಯಕನ ಉಪಾಸನೆ ಮಾಡಿ ಆ ವಿನಾಯಕನ ಪೂಜೆ ನಮಗೆ ಸಾರ್ಥಕತೆ ಆಗಬೇಕು, ಅವನ ಅನುಗ್ರಹ ನಮ್ಮ ಮೇಲೆ ಬರಬೇಕು, ಆ ರೀತಿ ಪೂಜೆಯನ್ನು ಮಾಡಬೇಕು. ಹಾಗಾದರೆ ಹೇಗೆ ಮಾಡಬೇಕು ಗುರುಗಳೇ ಅಂತ ಅಂದರೆ, ನೋಡಿ, ಎಲ್ಲರೂ ಸಹ ಆಲ್ಮೋಸ್ಟ್ ನಾವೆಲ್ಲರೂ ಸಹ ಮಾಡಿಯೇ ಮಾಡ್ತೀವಿ. ಎಲ್ಲ ಯಾಕೆಂದರೆ ಎಲ್ಲರೂ ಅವರವರ ಹಿರಿಯರು, ಅವರ ಕುಟುಂಬದ ಯಾರದರ ಮಾರ್ಗದರ್ಶನವನ್ನು ಪಡೆದು ನಾವೆಲ್ಲರೂ ಸಹ ಮಾಡ್ತೇವೆ. ಆದರೆ ಮಾಡಬೇಕಾದ್ರೆ ಮೊದಲು ನಾವು ಜಾಗವನ್ನು ಶುದ್ಧಿ ಮಾಡಬೇಕು, ಭೂಮಿ ಶುದ್ಧಿಯನ್ನು ಮಾಡಬೇಕು. ಭೂಮಿ ಶುದ್ಧಿಯನ್ನು ಮಾಡಬೇಕಾದ್ರೆ ಒಂದು ದೈವ ಮಂಟಪ ಅಂತ ಅದಕ್ಕೆ ನಿರ್ಮಾಣವನ್ನು ಮಾಡಬೇಕು. ದೇವರನ್ನ ಇಡಬೇಕಾದ್ರೆ ಒಂದು ಮಂಟಪ, ಒಂದು ಸ್ಟೇಜ್ ರೆಡಿ ಮಾಡಿಕೊಡ್ಬೇಕು. ಸ್ಟೇಜ್ ರೆಡಿ ಮಾಡಿದ್ಮೇಲೆ ಅದಕ್ಕೊಂದು ಶುಭ್ರವಾದಂಥ ವಸ್ತ್ರವನ್ನು ನಾವು ಅದಕ್ಕೆ ಹಾಕಬೇಕು. ಮಡಿ ಇರುವಂಥ ಬಟ್ಟೆ ಅಂತ ನಾವು ಹೇಳ್ತೀವಿ, ಮಡಿ ಬಟ್ಟೆಯನ್ನು ಅದಕ್ಕೆ ಹಾಕಬೇಕು. ಅನಂತರದಲ್ಲಿ ಅಕ್ಕಿಯನ್ನು ಹರಡಬೇಕು. ದೇವರನ್ನ ಡೈರೆಕ್ಟ್ ಹಾಗೆ ಕೂರಿಸ್ಕೋಬಾರ್ದು, ಒಂದು ಧಾನ್ಯವನ್ನು ಹರಡಬೇಕು. ಅದಕ್ಕೆ ಅಕ್ಕಿ ಧಾನ್ಯವೇ ಶ್ರೇಷ್ಠ. ಅದು ಅಕ್ಕಿ ಧಾನ್ಯವನ್ನು ಹರಡಿ ಅನಂತರದಲ್ಲಿ ಆ ವಿನಾಯಕನನ್ನು ನಾವು ಮೂರ್ತಿನ ತಂದಿರ್ತೀವಲ್ಲ, ಅಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿ ವಿನಾಯಕನ ಮತ್ತೊಂದು ರೂಪವಾಗಿ ಬೆನಕವನ್ನು ನಿರ್ಮಾಣವನ್ನು ಮಾಡಬೇಕು. ವಿನಾಯಕ ಬೆನಕನ ರೂಪದಲ್ಲಿರ್ತಾನೆ. ನಾವೀಗ ಮೂರ್ತಿ ರೂಪದಲ್ಲಿ ಒಂದು ಮಣ್ಣಿನಿಂದ ಮಾಡ್ಕೊಂಡಿದ್ದೀವಿ, ಅದು ಮಣ್ಣಿನಿಂದಲೇ ಮಾಡ್ಕೊಳ್ಬೇಕು. ವಿನಾಯಕನ ಮೂರ್ತಿ ವಿಸರ್ಜನೆ ಮಾಡಿದಾಗ ಕರಗಬೇಕು. ಆ ಕರಗ್ದಾಗಲೇ ಅದಕ್ಕೆ ಸಂಪೂರ್ಣವಾದಂಥ ಫಲ. ಕರದಲ್ಲೇ POPಲಿ ಮಾಡಿರೋಂಥದ್ದು, ಪ್ಲಾಸ್ಟಿಕಲ್ಲಿ ಮಾಡಿರೋಂಥದ್ದು ಇಟ್ಟರೆ ಅದಕ್ಕೆ ಪ್ರಯೋಜನಕ್ಕೆ ಬರೋದಿಲ್ಲ. ಆದ್ದರಿಂದ ಬೆನಕನವನ್ನು ಮತ್ತೊಂದು ರೆಡಿ ಮಾಡ್ಕೊಳ್ಳಿ. ಬೆನಕನ ಅಂದರೆ ಸಗಣಿಯಿಂದ ಮಾಡ್ಕೊಳ್ಬೇಕು ಒಂದು, ಸಗಣಿ ಇಲ್ಲ ಅಂದರೆ ಅರಿಶಿಣದಲ್ಲಿ ಮಾಡ್ಕೊಳ್ಬೋದು ವಿನಾಯಕನನ್ನು. ಪ್ರತಿಷ್ಠಾಪನೆಗಳನ್ನು ಮಾಡಿಕೊಂಡು ಅಲ್ಲಿ ಅರ್ಚಕರನ್ನು ಕರೆಸ್ಬೇಕು. ನೀವು ಮನೆಗಳಲ್ಲಿ ನೀವೇ ಮಾಡ್ಕೊಳ್ತೀರಿ, ಹೊರಗಡೆ ಮಾಡಿದಾಗ ಒಬ್ಬ ಅರ್ಚಕರನ್ನು ಕರೆಸ್ಬೇಕು ನೀವು. ಅದಕ್ಕೆ ವಿನಾಯಕನಿಗೆ ಮಾಡಬೇಕಾದ್ರೆ ದೀಪವನ್ನು ಬೆಳಗಿಸಿ, ದೀಪಂ ಕರೋತಿ ಕಲ್ಯಾಣಂ ಆರೋಗ್ಯಂ ಸುಖ ಸಂಪದಂ ಮಮಾ ಬುದ್ಧಿ ಪ್ರಕಾಶಂ ಚ ದೀಪಜ್ಯೋತಿ ನಮೋಸ್ತುತೆ ಅಂತ ದೀಪವನ್ನು ಆವಾಹನೆ ಮಾಡಿ ದೀಪವನ್ನು ಪ್ರಜ್ವಲಿಸಿ ವಿನಾಯಕನ ಆವಾಹನೆಗೆ ನಾಂದಿಯನ್ನು ಮಾಡಬೇಕು. ಓಂ ಗಣಾನ ಅಂತ್ವಾ ಗಣಪತಿಗಂ ಅವಾಮಹೇ ಕವಿಂ ಕವೀನ ಉಪವಸ್ತ್ರವಸ್ತ್ರಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತಃ ನ ಶೃಣ್ವನ್ನೋತಿ ಬಿಸಿದ ಸಾಧನಂ ಅಂತ ವಿನಾಯಕನನ್ನು ಆವಾಹನೆ ಮಾಡಿ, ವಿನಾಯಕನಿಗೆ ನಿಮಗೆ ಸಾಧ್ಯವಾದರೆ ಬೇರೆ ಬೇರೆ ಮಂತ್ರಗಳು ಬಂದರೆ ಅದರಲ್ಲಿ ಮಂತ್ರಗಳಿಂದ ಭಗವಂತನ ಆವಾಹನೆಯನ್ನು ಮಾಡಿ, ಭಗವಂತನಿಗೆ ಮೊದಲು ಮೂರೆಳೆ ಇರುವಂತಹ ಯಜ್ಞೋಪವೀತವನ್ನು ಧಾರಣೆ ಮಾಡಬೇಕು. ಒಂದು ವಸ್ತ್ರವನ್ನು ಅಂಗಡಿಯಿಂದ ತಂದ ತಕ್ಷಣ ಬರೀ ಮೂರ್ತಿಯನ್ನು ಹಂಗಂಗೆ ಇಡಬಾರ್ದು, ಒಂದು ವಸ್ತ್ರವನ್ನು ಉಡಿಸ್ಬೇಕು ದೇವರಿಗೆ. ನಂತರದಲ್ಲಿ ಮೂರೆಳೆ ಇರುವಂಥ ಜನಿವಾರವನ್ನು, ಗಣಪತಿ ಬ್ರಹ್ಮಚಾರಿ, ಅವನಿಗೆ ಮೂರೆಳೆ ಇರುವಂಥ ಜನಿವಾರವನ್ನು ಹಾಕಬೇಕು. ಅನಂತರದಲ್ಲಿ ಗಂಧ, ಅರಿಶಿಣ, ಕುಂಕುಮಾದಿಗಳನ್ನು ಅವನಿಗಿಟ್ಟು ವಿನಾಯಕನ ಅಷ್ಟೋತ್ತರದ ಮುಖಾಂತರದಲ್ಲಿ ಭಗವಂತನನ್ನು ಸ್ಮರಣೆ ಮಾಡಿಕೊಳ್ಬೇಕು. ವಿನಾಯಕಾಯ ನಮಃ, ವಿಘ್ನರಾಜಾಯ ನಮಃ, Gowri ಪುತ್ರಾಯ ನಮಃ, ಗಣೇಶ್ವರಾಯ ನಮಃ, ಸ್ಕಂದಗಜಾಯ ನಮಃ, ಅವ್ಯಾಯ ನಮಃ, ಪೂತಾಯ ನಮಃ, ದಕ್ಷ ದಕ್ಷಾಯ ನಮಃ, ದಿಜಿಪ್ರಿಯಾಯ ನಮಃ. ಈ ರೀತಿಯಲ್ಲಿ ವಿನಾಯಕನ ಅಷ್ಟೋತ್ತರಗಳನ್ನು ಬುಕ್ ಸಿಗುತ್ತೆ, ಈಗ ಮೊಬೈಲಲ್ಲಿ ಸಿಗುತ್ತೆ. ನಿಮ್ಗೆ ಎಷ್ಟು ಬರುತ್ತೆ ತಪ್ಪಿಲ್ಲದೆ ಹೇಳೋಕ್ಕೆ ಅಷ್ಟನ್ನು ಸಹ ವಿನಾಯಕನಿಗೆ ಅಷ್ಟೋತ್ತರವನ್ನು ಮಾಡಿ ನೀವು ಧೂಪವನ್ನು ಬೆಳಗಿಸಿ, ಅನಂತರದಲ್ಲಿ ನೀವಿಟ್ಟಿರುವಂತಹ ಕಡುಬು, ಕರ್ಜಿಕಾಯಿನೋ ಮತ್ತೊಂದು ಸಿಹಿನೋ ಏನು ಮಾಡಿರ್ತೀರ ಅದೆಲ್ಲವೂ ಸಹ ಭಗವಂತನಿಗೆ ಸ್ಮರಣೆಯನ್ನು ಮಾಡಿ ಒಂದು ಕೀರ್ತನೆಯನ್ನು ಆಡಿ ಅನಂತರದಲ್ಲಿ ಮಹಾಮಂಗಳಾರತಿಯನ್ನು ಬೆಳಗಬೇಕು. ಅನಂತರದಲ್ಲಿ ಏನಕ್ಕಾಗಿ ವಿನಾಯಕನ ಪೂಜೆಯನ್ನು ಮಾಡಬೇಕು ಅಂತ ಹೇಳೋದಾದರೆ, ಏನಕ್ಕಾಗಿ ವಿನಾಯಕನ ಸ್ಮರಣೆಯನ್ನು ಮಾಡಬೇಕು ಅಂತ ಅಂದರೆ, ಏನಕ್ಕಾಗಿ ಮಣ್ಣಿನ ಮೂರ್ತಿಯನ್ನೇ ಇಡಬೇಕು ಅಂತ ಅಂದರೆ, ಅದಕ್ಕೊಂದು ಪುರಾತನವಾದ ಒಂದು ಇತಿಹಾಸ ಇದೆ ನಿಮಗೆ.
ಮೊದಲು ಪಾರ್ವತೀದೇವಿ ವಿನಾಯಕನನ್ನು ಸೃಷ್ಟಿಯನ್ನು ಮಾಡಿದಾಗ ಅವನಿಗೆ ವಿನಾಯಕ ಅಂತ ಇರೋದಿಲ್ಲ, ಕೇವಲ ನಾಯಕ ಅಂತ ಸೃಷ್ಟಿಯನ್ನು ಮಾಡ್ತಾಳೆ. ಒಂದು ಕಥೆಯಲ್ಲಿ ಹೇಳುವಂಥದ್ದು ಚೇಡಿ ಮಣ್ಣಿನಿಂದ ಮಾಡಿರ್ತಾಳೆ ಅಂತ ಹೇಳ್ತಾರೆ, ಇನ್ನೊಂದು ಕಥೆಯಲ್ಲಿ ತನ್ನ ಮೈಯ ಕೊಳೆಯಿಂದ ಹೇಳ್ತಾರೆ. ಅದು ತಪ್ಪಿರುತ್ತೆ. ನನ್ನ ಪ್ರಕಾರದಲ್ಲಿ ಜೇಡಿ ಮಣ್ಣಿನಿಂದ ಒಂದು ಮೂರ್ತಿಯನ್ನು, ಒಂದು ಸೃಷ್ಟಿಯನ್ನು ಮಾಡಿ ತಾನು ಸ್ನಾನಗೃಹಕ್ಕೆ ಹೋಗ್ತಿರ್ತಾಳೆ. ಸ್ನಾನಗೃಹಕ್ಕೆ ಹೋಗ್ಬೇಕಾದ್ರೆ ಕೈಲಾಸ ಪರ್ವತದಲ್ಲಿ ಸ್ನಾನಗೃಹಕ್ಕೆ ಯಾರಾದರೂ ಪ್ರವೇಶ ಮಾಡಿಬಿಡ್ತಾರೆ ಅನ್ನೋಕ್ಕೋಸ್ಕರವಾಗಿ, ತನ್ನ ರಕ್ಷಣೆಗೋಸ್ಕರವಾಗಿ ಒಂದು ಮಣ್ಣಿನಿಂದ ಒಂದು ಮೂರ್ತಿಯನ್ನು ಒಂದು ಸೃಷ್ಟಿಯನ್ನು ಮಾಡಿ ಅದಕ್ಕೆ ಜೀವಕಳೆಯನ್ನಿಟ್ಟು ನಾಯಕ ಎಂಬುದಾಗಿ ನಾಮಕರಣವನ್ನು ಮಾಡಿ, ನಾನು ಸ್ನಾನಗೃಹಕ್ಕೆ ಹೋಗ್ತೀನಿ, ಇಲ್ಲಿ ಕೈಲಾಸದಲ್ಲಿ ಯಾರು ಬಂದರೂ ಬಿಡಬೇಡ ಅಂತ ಅವನನ್ನು ಅಲ್ಲಿ ನಿಲ್ಲಿಸಿ, ನಾಯಕ ಅಂದರೆ ಅವನು ಕಾವಲುಗಾರನನ್ನಾಗಿ ನಿಲ್ಲಿಸಿ ಅವಳು ಸ್ನಾನಕ್ಕೆ ಹೋದಾಗ ಶಿವ ಬಂದು ಏನು ಮಾಡ್ತಾನೆ, ಕೈಲಾಸ ಪರ್ವತಕ್ಕೆ ಬರೋಕ್ಕೆ ಪ್ರವೇಶವನ್ನು ಮಾಡ್ತಾನೆ. ಅವನನ್ನು ಶಿವ ಯಾರು ಅಂತ ಅವನು ಬಾಲಕನಿಗೆ ಗೊತ್ತೇ ಇರೋದಿಲ್ಲ, ವಾಗ್ವಾದಗಳಾಗತ್ತೆ. ಕೊನೆಗೆ ಶಿವನಿಗೆ ಕೋಪ ಬಂದು ಆ ಮಗುವಿನ ಶಿರಸ್ಸನ್ನು ಛೇದನವನ್ನು ಮಾಡಿಬಿಡ್ತಾನೆ. ಇದೆಲ್ಲರೂ ಗೊತ್ತಿರೋಂಥ ಕತೆ. ಈ ಛೇದನವಾದಂತಹ ಶಿರಕ್ಕೆ ಪಾರ್ವತೀದೇವಿ ಹಠವನ್ನು ಮಾಡಿ ಘೋರ ರೂಪವನ್ನು ತಾಳಿ ಕಾಳಿ ರೂಪವನ್ನು ತಾಳಿ ಕೊನೆಗೇನು ಮಾಡ್ತಾಳೆ, ಅಲ್ಲಿ ಶಿವ ಭಟರನ್ನು ಕಳಿಸ್ತಾನೆ. ಒಂದು ಆನೆ ಉತ್ತರ ದಿಕ್ಕಿನಲ್ಲಿ ಆನೆ ಮಲಗಿರುತ್ತೆ, ಅದನ್ನು ಕತ್ತರಿಸಿ ತಗೊಂಬಂದು ಈ ದೇಹಕ್ಕೆ ಆನೆ ತಲೆ ನಿಟ್ಟ ಅಂತ ಕತೆ ಹೇಳಿದ್ರೆ, ಹಾಗಾದರೆ ದೇಹ ಸೃಷ್ಟಿ ಆಯ್ತಲ್ಲ, ಈ ಶಿರಸ್ಸು ಕಟ್ಟಾಯ್ತಲ್ಲ ನಾಯಕನಂದು, ಆ ಶಿರಸ್ಸು ಏನಾಯಿತು ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಆ ಶಿರಸ್ಸು ಏನು ಮಾಡಿರುತ್ತೆ ಅಂತಂದರೆ, ತಲೆಯ ಭಾಗ ಅವಳು ಮಣ್ಣಿನಿಂದ ಮಾಡಿರುವಂಥ ತಲೆಯ ಭಾಗ, ಅದು ಮಣ್ಣಿನಿಂದ ಮಾಡ್ತಾಳೆ ಈ ದೇಹವನ್ನು. ಅವಳು ಸ್ನಾನ ಮಾಡುವಂತಹ ನೀರು ಹರ್ಕೊಂಡು ಹೋಗ್ತಿರ್ತದಲ್ಲ, ಆ ಜಾಗದಲ್ಲಿ ಬಂದು ಅದು ಬಿದ್ದುಬಿಡುತ್ತೆ ಆ ಶಿರಸ್ಸು. ಆ ಮಣ್ಣಿಂದ ಮಾಡಿರುವಂಥ ಶಿರಸ್ಸು ಆಗಿರೋದ್ರಿಂದ ಆ ಮಣ್ಣಲ್ಲಿ ಎಲ್ಲ ಶಿರಸ್ಸು ಕರಗೋಗ್ಬಿಡುತ್ತೆ. ಕರಗೇನಾಗತ್ತೆ, ಗರಿಕೆ ರೂಪದಲ್ಲಿ ಅದು ಹುಟ್ಟುತ್ತೆ. ಸ್ನಾನ ಮಾಡುವಂಥ ಸ್ನಾನಗೃಹದ ನೀರು ಹೋಗುವಂಥ ಜಾಗದಲ್ಲಿ ಬಂದು ಬಿದ್ದಂತಹ ವಿನಾಯಕನ ಶಿರಸ್ಸು ನೀರಲ್ಲಿ ಕರಗಿ ಗರಿಕೆ ರೂಪದಲ್ಲಿ ಹುಟ್ಟುತ್ತೆ. ಯಾಕೆಂದರೆ ಅವಳು ಜೀವಕಳೆಯನ್ನು ಕೊಟ್ಟಿದ್ದಾಳೆ, ಅವನಿಗೂ ಸಹ ಚಿರಂಜೀವಿತನವನ್ನು ಕೊಟ್ಬಿಟ್ಟಿದ್ದಾಳೆ. ಅದೇನಾಗುತ್ತೆ, ಮಣ್ಣಲ್ಲಿರುವಂಥ ಒಂದು ಗರಿಕೆ ರೂಪವನ್ನು ತಾಳ್ಬಿಡುತ್ತೆ ಎಲ್ಲ. ಅದು ಕೇಳುತ್ತೆ, ಅವನಿಗೆ ಜೀವನ ಕೊಟ್ಟೆ, ನಾನೇನು ಮಾಡೋದು ಅಂತ ಅಂದಾಗ ತಾಯಿ ಏನು ಮಾಡ್ತಾಳೆ, ಅಲ್ಲೊಂದು ಬೆನಕನನ್ನು ಮಾಡ್ಕೊಳ್ತಾಳೆ. ಇವನೂ ಸಹ ವಿನಾಯಕನ ಒಂದು ಪ್ರತಿಬಿಂಬ ಅಂದ್ಬಿಟ್ಟು ಬೆನಕನನ್ನು ಸೃಷ್ಟಿ ಮಾಡಿ ಶಿರೋಭಾಗದಲ್ಲಿ ಗರಿಕೆಯನ್ನು ಇಡ್ತಾಳೆ. ಅದು ವಿನಾಯಕನ ಪ್ರತಿಬಿಂಬವಾಗುತ್ತೆ. ಅದರಿಂದ ಆ ದಿನದಿಂದ ನಾವು ಏನೇ ಒಂದು ಪೂಜೆ ಮಾಡಿದ್ರು ಸಹ ನಾವು ಗರಿಕೆಯನ್ನು ಹುಡುಕ್ತಿರ್ತೀವಿ. ಗಣಪತಿ ಪೂಜೆ ಮಾಡ್ಬೇಕಾದ್ರೆ ಗರಿಕೆ ಶ್ರೇಷ್ಠ ಏನಕ್ಕೆ ಅಂತ ಅಂದರೆ ಅವನ ಮೂಲ ರೂಪ ಗರಿಕೆ ರೂಪ ಅದು. ಆ ಗರಿಕೆಯನ್ನು ಆ ಬೆನಕನ ರೂಪದ ಶಿರೋಭಾಗದಲ್ಲಿರ್ತಾರೆ. ಈ ಸಗಣಿಯಿಂದ ಮಾಡಿದಂತಹ ಇದು ಬೆನಕ ದೇಹ, ಶಿರಸ್ಸಿನ ಮೇಲಿರ್ತ ಗರಿಕೆ ತಲೆ.
ನಮಗೆ ಸಿಕ್ಕಲಿಲ್ಲ ಸಗಣಿ ಅಂತ ಅಂದ್ರೆ ಏನು ಮಾಡ್ತೀವಿ, ಅರಿಶಿಣ ಮಾಡ್ತೀವಿ. ಅದು ಶುಭ್ರತೆಯಿಂದ ಇರುತ್ತಲ್ಲ, ಅದು ಅರಿಶಿಣದಲ್ಲಿ ಮಾಡ್ಕೊಡ್ತೀವಿ. ಆ ಶಿರೋಭಾಗದಲ್ಲಿರುವಂಥ ಗರಿಕೆಯೇ ವಿನಾಯಕನ ಶಿರಸ್ಸು ಅಂತ ಹೇಳಿದಾಗ ಆವಾಗ ಮೂಲ ರೂಪ ತಾಯಿ ಸೃಷ್ಟಿದಂಥ ನಾಯಕನ ರೂಪ, ಅನಂತರದಲ್ಲಿ ಶಿವ ಜೀವ ಕೊಟ್ಟಂತಹ ವಿನಾಯಕನ ರೂಪ, ಎರಡೂ ಸಹ ಏಕಕಾಲದಲ್ಲಿ ಪೂಜೆ ಮಾಡುವಂತಹ ಒಂದು ಪ್ರತೀತಿ ಯಾವಾಗ ಬರುತ್ತೆ ಅಂತಂದರೆ, ಪ್ರತಿಯೊಂದು ಮನೆಗಳಲ್ಲಿ ಪೂಜೆಗಳಲ್ಲಿ ಏನೇ ಮಾಡೋಕ್ಕೋದ್ರೂ ಒಂದು ಬೆನಕನನ್ನು ಮಾಡ್ಕೊಳಪ್ಪ ಅಂತ ಹೇಳ್ತಿರ್ತೀವಿ. ಬೆನಕನ್ ಮಾಡಬೇಕು ಅವ್ರು ಗರಿಕೆ ಕಿತ್ಕೊಂಬಾರೋ ಅಂತ ಹೇಳ್ತಿರ್ತೀವಿ. ಆ ಗರಿಕೆ ಏನು ಅಂತಂದರೆ ಅದು ವಿನಾಯಕನ ಪ್ರತಿರೂಪ. ಅದಕ್ಕೋಸ್ಕರವಾಗಿ ನಾವು ವಿನಾಯಕನ ಪೂಜೆಯನ್ನು ನಾವು ವಿಶೇಷವಾಗಿ ಮಾಡಬೇಕು. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಎಲ್ಲ ವಿನಾಯಕನ ಪೂಜೆ ಆದಮೇಲೆ ನೀರಿನಲ್ಲಿ ಹಾಕಿ ಅದನ್ನು ಕರಗಿಸ್ಬಿಡ್ತೀವಿ. ಇದರೇ ಒಂದು ಪ್ರತೀತಿ. ಯಾಕೆ ಅಂತಂದರೆ ಭಗವಂತ ಎಲ್ಲ ನಮಗೆ ಪೂಜೆ ಪುನಸ್ಕಾರವನ್ನು ಮಾಡಿ ಅನುಗ್ರಹವನ್ನು ನೀಡ್ದ, ಮತ್ತೆ ಅವನು ಗರಿಕೆ ರೂಪದಲ್ಲಿ ಎಲ್ಲ ಕಡೆ ಜೀವನವನ್ನು ಮತ್ತೆ ಜೀವ ತಾಳಲಿ, ಅವನು ಇಡೀ ಲೋಕಕ್ಕೆ ಕಲ್ಯಾಣವಂಟು ಮಾಡಲಿ ಅಂತ ಮತ್ತೆ ಅವನು ವಿಸರ್ಜನೆ ಮಾಡಬೇಕು. ವಿನಾಯಕ ಇರೋದಿಲ್ಲ, ವಿನಾಯಕನ ಇಟ್ಕೊಳ್ಳಿಕ್ಕಾಗೋದಿಲ್ಲ, ಅವನನ್ನು ವಿಸರ್ಜನೆ ಮಾಡಿಬಿಡ್ಬೇಕು. ಅವನು ಸ್ಥಿರ ಪ್ರತಿಷ್ಠಾಪನೆ, ಚರ ಪ್ರತಿಷ್ಠಾಪನೆ ಅಂತ ಹೇಳ್ತಿರ್ತೀವಿ. ಈ ಚಿರ ಪ್ರತಿಷ್ಠಾಪನೆಗಳು ದೇವಸ್ಥಾನಗಳಿರುತ್ತೆ, ಚರ ಪ್ರತಿಷ್ಠಾಪನೆಗಳು ಇವೆಲ್ಲವೂ ಚರ ಪ್ರತಿಷ್ಠಾಪನೆ, ಇದೆಲ್ಲ ಓಡಾಡುವಂಥ ಚರ ಪ್ರತಿಷ್ಠಾಪನೆ. ಇಲ್ಲಾದ್ಮೇಲೆ ಅಲ್ಲೋಗುತ್ತೆ, ಅಲ್ಲಾದ್ಮೇಲೆ ಇಲ್ಲಾಗುತ್ತೆ, ವಿಸರ್ಜನೆ ಆಗ್ಬಿಡುತ್ತೆ. ಇದಕ್ಕೆ ಚರ ಪ್ರತಿಷ್ಠಾಪನೆ ಅಂತ ಹೇಳ್ತೀವಿ. ಅದರಿಂದ ಇವೆಲ್ಲರೂ ಸಹ ವಿನಾಯಕನ ಮಹತ್ವ ತಿಳ್ಕೊಂಡ್ರಲ್ಲ, ವಿನಾಯಕನಿಗೆ ವಿಶೇಷವಾಗಿ ಆರಾಧನೆ ಮಾಡಿ ಯಾರು ಅವಘಡಗಳನ್ನು ಮಾಡ್ಕೊಳ್ಬೇಡಿ. ಪಟಾಕಿ ಹೊಡೆಯುವಂಥದ್ದು, ಎಲ್ಲೆಲ್ಲೋ ಲೈಟ್ ಕಂಬಕ್ಕೆ ಹೋಗಿ ನೀವೆಲ್ಲೆಲ್ಲೋ ಲೈನ್ಗಳು ಹೇಳ್ಕೊಳ್ಳುವಂಥದ್ದು, ಏನೇನೋ ಅವಘಡಗಳನ್ನು ಮಾಡಿಕೊಂಡು ಏನೇನೋ ನಾವು ವಾರ್ತೆಗಳನ್ನು ಕೇಳ್ತಿರ್ತೀವಿ, ಅದಕ್ಕೆ ಯಾರೂ ಹೋಗಬೇಡಿ. ಮಾಡಬೇಕಾದ್ರೆ ಮುಂಚೆದೇ ಪೂರ್ವ ಸಿದ್ಧತೆ ಇಲ್ಲದೆ ಯಾವುದನ್ನು ಸಹ ಮಾಡೋಕ್ಕೆ ಹೋಗಬೇಡಿ. ವಿನಾಯಕನ ಕೃಪೆಗೆ ನೀವೆಲ್ಲರೂ ಸಹ ಪಾತ್ರರಾಗಿ ಅಂತ ಮತ್ತೊಮ್ಮೆ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ನಮಸ್ಕಾರ.